ಸೊ ಇದು ನಿಮಗೆ ಯಾವ ಥರ ನಿಮ್ಗೆ ಅನಿಸುತ್ತೆ ಇವಾಗ? ಇದು ಆಸ್ಪತ್ರೆ ಕಾಯಿಲೆನಾ ಇಲ್ಲ ಇದು ಬೇರೆ ಕಾಯಿಲೆನಾ? ಯಾವ ಥರ ನಿಮ್ಗೆ ಅನಿಸುತ್ತೆ ಇದು?
ನನ್ ಮೊದ್ಲೇ ಅದು ಡೌಟ್ ಇತ್ತು, ಅದು ಆಸ್ಪತ್ರೆದಲ್ಲ. ಆಸ್ಪತ್ರೆಗಾದ್ರೆ ಇಷ್ಟೊತ್ತಿಗೆ ಟ್ವೆಂಟಿ ಟೂ ಇಯರ್ಸ್ ಇಂದ ಇತ್ತು ಅಂದ್ರೆ, ಅವ್ರು ಟ್ವೆಂಟಿ ಟೂ ಇಯರ್ಸ್ ಇಂದ ಅಂದ್ರೆ ಎಷ್ಟಾಗಿತ್ತು, ಹತ್ತು ಹತ್ತು ಇಲ್ಲ ಹದಿನಾರು ವರ್ಷ ಆಗೋಯ್ತು.
ಹ್ಞೂ ಹಾಗೆ ಹೋಯ್ತು. ಹ್ಞೂ
ಆ ಈ ಅದ್ ಆಕ್ಚುಲಿ ಅದಾಗಿದ್ರೆ ಅದು ಏನೋ ಕ್ಯೂರ್ ಆಗ್ಬೇಕಾಗಿತ್ತು ಅದು ಆಕ್ಚುಲಿ.
ಹೌದು.
nimans ಹುಚ್ಚರುಗಳಿರ್ತಾರೆ ನೋಡಿ, ಆ ಥರದ್ದು ಒಂದು ಆತ್ಮ ಬಂದು ಇವ್ರ ಬಾಡಿ ಒಳಗೆ ಸೇರ್ಕೊಂಡಿದೆ.
ಹ್ಞೂ ಹ್ಞೂ ಓಕೆ, ಆಲ್ರೆಡಿ ಮೆಂಟಲ್ ಕೇಸೇ.
ಒಂದು ಹೆಣ್ಣು ಮತ್ತೆ ಒಂದು ಗಂಡಿದ್ದಿದ್ದು ಅವ್ರ ಜೊತೆಲಿ ಇದ್ದಿದ್ದು.
ಹ್ಞೂ ಹ್ಞೂ
ಇಲ್ಲಿ ಏನಾಗ್ತಾ ಇತ್ತು, ಹೆಣ್ಣು ಬಂದು ಸುಮಾರು ವರ್ಷಗಳು ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ್ದು soul ಅದು.
ಹ್ಞೂ
ಆ soul ಬಂದು ಇವ್ರ ಬಾಡಿ ಒಳಗಡೆ ಕೂತ್ಕೊಂಡಿದೆ. ಇವ್ರ ಅಕ್ಕ ಆದ್ರೆ ಏನು ಮಾಡ್ತಾರೆ, ತಲೆ ಬಗ್ಗಿಸ್ಕೊಂಡು ಮಾತಾಡ್ತಾ ಇದ್ರು, ಏನೋ ತಲೆ ಕೆರ್ಕೊಳ್ಳೋದು, ತಲೆ ಬಾಚ್ಕೊಳ್ಳೋದು, ಅಥವಾ ಊಟ ಮಾಡ್ತಾರೆ ಮಾತಾಡ್ಕೊಂಡು ಕೂತಿರೋದು. ಅಂದ್ರೆ ಅವ್ರ ಡೈರೆಕ್ಷನ್ ಹೆಂಗಿರ್ತಾಯಿತ್ತು, ಈ ಮೂಲೆಗೆ ಅಥವಾ ಈ ಮೂಲೆಗೆ ಇರ್ತಾಯಿತ್ತು ಡೈರೆಕ್ಷನ್.
ಹ್ಞೂ ಹ್ಞೂ
ಅಂದ್ರೆ ಯಾರು ಬಂದು ಕೂತಿರ್ತಾರಲ್ಲಿ, ಯಾರನ್ನ ಮಾತಾಡ್ತಾರೆ, ಯಾರೋ ಕೂತಿರ್ತಾರಲ್ವ, ಅದಕ್ಕೆ ಮಾತಾಡ್ತಾ ಇರ್ತಾರೆ.
ಓಕೆ ಓಕೆ ಹಾಂ ಹ್ಞೂ ಹ್ಞೂ
ಈ ಡಾಕ್ಟ್ರು ಮೆಡಿಸನ್ ಕೊಡ್ತಾ ಇದಾರೆ, ಆದ್ರೂ ಕ್ಯೂರ್ ಆಗಿಲ್ಲ ಅವ್ರಿಗೆ. ಅದು ಕ್ಯೂರ್ ಆಗದಾದ್ಮೇಲೆ ಮತ್ತೆ ಇನ್ಯಾರ ಹತ್ರ ಮಾತಾಡ್ತಾ ಇದಾರೆ ಅವರು, ಆ ಮೆಡಿಸನ್ ವರ್ಕ್ ಆಗ್ತಿಲ್ಲ.
<laughs>
ಹಂಗಾರೆ ಇದನ್ನ ಎಷ್ಟು ಇನ್ನೂ ಎಷ್ಟು ಅಲ್ದಾಡಬೇಕು, ಸಾಯೋವರೆಗೂ ಹಾಸ್ಪಿಟ್ಲಿಗೆ ಅಲ್ದಾಡೋಣ ಹಂಗಾದ್ರೆ ನಾವು.
ಹ್ಞೂ
ಇವರು ಬಾಡಿ ಚೆಕ್ ಮಾಡಿದಾಗ ತಲೆ ಭಾಗದಿಂದ ಹಿಡಿದು ಅರ್ಧ ಬೆನ್ನುವರೆಗೂ ನೀಟಾಗಿ ಪೊಸಿಷನ್ ಕೂತ್ಕೊಂಡಿದೆ ಅದು.
ಓಕೆ ಹ್ಞೂ ಹ್ಞೂ ಹ್ಞೂ
ಭುಜ ಭಾರ ಯಾವಾಗಲೂ ಭುಜದ ಮೇಲೆ ಕೂತ್ಕೊಂಡು ಪೊಸಿಷನ್ ತಗೊಂಡಾಗ ಈ ಬೇತಾಳ, ವಿಕ್ರಮ ಬೇತಾಳ ನೋಡಿರ್ತಿರಲ್ಲ ನೀವು, ಆ ರೀತಿ ಅಂಟ್ಕೊಂಡಿರ್ತದೆ.
ಹಾಂ ಓಕೆ ಹ್ಞೂ
ಆವಾಗಲೇ ವಿಪರೀತವಾಗಿ ಶೋಲ್ಡರ್ ಪೇಯ್ನ್ ಬರೋದು, ಬ್ಯಾಕ್ ಪೇಯ್ನ್ ಬರೋದು, ಎದೆ ಬಡಿತ ಜಾಸ್ತಿ ಆಗುತ್ತೆ, ಹೆಡ್ಡೇಕ್ ಬಂದು ಬಂದು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಮೆಡಿಸಿನ್ಸು ಅಥವಾ ಹಾಸ್ಪಿಟಲ್ದಾಗಿದ್ರೆ ಅಮಾವಾಸ್ಯೆಗೆ ಅವರು ಅಷ್ಟೊಂದು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ.
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ರಿಯಾಕ್ಟ್ ಜಾಸ್ತಿ ಇತ್ತು ಅಂತ ಹೇಳಿದ್ರು. ಹ್ಞೂ
ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದು ಜಾಸ್ತಿ ನೆಗೆಟಿವ್ ವೈಬ್ಸ್ಗಳು ಅವಾಗ ಶಕ್ತಿ ಜಾಸ್ತಿ ಇರುತ್ತೆ ಅವುಗಳಿಗೆ.
ಬರುತ್ತೆ. ಹ್ಞೂ ಹ್ಞೂ
ಅವಾಗ ರೀಚಾರ್ಜ್ ಆಗುವಂಥ ಟೈಮ್ ಅದು. ಆ ಟೈಮಲ್ಲಿ ಮಂತ್ರ ಪಠನೆ ಮಾಡ್ತಿರುವಾಗ ಆ ಬಾಡಿ ಒಳಗೆ ಎಫೆಕ್ಟ್ ಹೊಡಿತಾ ಇರ್ತದೆ.
ಹ್ಞೂ
ಆ ಎಫೆಕ್ಟು ನಮ್ಗೇನಾದ್ರೂ ಅಕ್ಕಪಕ್ಕದಲ್ಲಿ ದಿಗ್ಬಂಧನೆ ಬ್ರೇಕ್ ಆಯ್ತು ಅಂದರೆ ಆ ಸೀದಾ ಸೀದಾ ಬಂದು ಜಾಗ ತಗೊಳುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲಿ ತೆಗಿತಾರೋ ಟೈಮಲ್ಲಿ ಅದಕ್ಕೆ ಬೇರೆ ಜಾಗ ಬೇಕಾಗಿರುತ್ತೆ. ಆ ಟೈಮಲ್ಲಿ ನಾವು ಪ್ರೆಷರ್ ಆಗ್ತಾ ಇರ್ತೀವಿ.
ಹಾಂ ಹ್ಞೂ
ಆ ಟೈಮಲ್ಲಿ ನಮ್ಮ ದಿಗ್ಬಂಧನೆ ಹೊಡಿತು ಅಂತಂದ್ರೆ ಬಾಡಿ ಬಂದು ಸೇರ್ಕೊ ನಮ್ಮ ಬಾಡಿ ಒಳಗೆ ಬಂದು ಸೇರ್ಕೊಳ್ಳುತ್ತೆ.
ನಮಸ್ಕಾರ ವೀಕ್ಷಕರೇ. ಸೊ guru ಅವ್ರ ಕಡೆಯಿಂದ ಒಬ್ಬರು ರಿಸಲ್ಟು ಸಿಕ್ಕಿರೋರು, ಅವರು ಪರ್ಸ್ನಲ್ ಸಮಸ್ಯೆಗಳು ತೊಂದರೆಗಳಲ್ಲಿಂದ ಆಚೆ ಬಂದವ್ರೆ. ಹಾಗಾಗಿ ನಮ್ಮ ಜೊತೆ ಮಾತಾಡೋದಕ್ಕೆ ಅವ್ರು ರೆಡಿ ಇದ್ದಾರೆ. ಫಸ್ಟ್ ಮಾತಾಡಿಸ್ತೀನಿ, ಆಮೇಲೆ ಯಾವ ಥರ ಸಮಸ್ಯೆ ಏನು ಅದನ್ನು ಯಾವ ಥರ ಬಗೆಹರಿಸ್ಕೊಟ್ರು guru, ಅದನ್ನು ಅವ್ರ ಹತ್ರನೇ ಮಾತಾಡೋಣ. ನಮಸ್ಕಾರ ಸರ್,
ಹಾ ನಮಸ್ಕಾರ.
ಆರಾಮಿದ್ದೀರಾ?
ಹಾ ಆರಾಮಿದ್ದೀನಿ.
ಸೊ ಈಗ ಮೇಯ್ನಾಗಿ ನೀವು guru ಹತ್ರ ಯಾವ ಥರ ಸಮಸ್ಯೆಯಿಂದ ನೀವು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ರಿ ಅವ್ರ ಹತ್ರ ಹೋಗೋಕ್ಕೆ ಮೊದಲು?
ಆ ಇದಕ್ ಮೊದ್ಲು ಆಕ್ಚುಲಿ ಅದು ಆಲ್ರೆಡಿ ಮಾತಾಡಿದೀನಿ.
ಹ್ಞೂ
ಸೊ ಏನಂದ್ರೆ ಮನೆಯಲ್ಲಿ ಸ್ವಲ್ಪ ತೊಂದರೆಗಳು, ಅಂದ್ರೆ ಕೆಲ್ಸಗಳು ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಏನೇ ಕೈ ಇಟ್ರು ಕೆಲ್ಸ ಎಲ್ಲ ಒಂಥರ ಅಡೆತಡೆ ಆಗೋದು.
ಹಾಂ
ಅದು ಬೇರೆನೇ ವಿಷಯ ಇತ್ತು, ಅದು ಗುರುಗಳು ಹೇಳ್ತಾರೆ ಅದು ಏನು ಅಂತ. ಅದೆಲ್ಲ ಕ್ಲಿಯರ್ ಮಾಡಿ ಈಗ ಆರಾಮಾಗಿದೆ, ಏನ್ ತೊಂದ್ರೆ ಏನಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ಈ ವಿಷಯ ಬಂದ್ಬಿಟ್ಟು ನಮ್ಮ ಅಕ್ಕ ಅವ್ರದ್ದು, ಅವ್ರು actually twenty two years twenty two years ಇಂದ ಅವ್ರಿಗೆ ಒಂದು ಸಿಜೋಫಿನಿಯಾ ಅಂತ ಒಂದು ಇತ್ತು, ಸೈಕಿಯಾಟ್ರಿಕ್.
ಹ್ಞೂ ಏನು? Okay okay
ಅದು ಅವರು ಮೆಡಿಕೇಶನ್ ತಗೊಂಡು ಟ್ಯಾಬ್ಲೆಟ್ಸ್ ಹಾಕೊಂಡು ಅದನ್ನ ಫಾಲೋ ಮಾಡ್ತಾನೆ ಹೋಗ್ತಿದ್ರು.
ಹ್ಞೂ
ಆ ಈಗ ಅವ್ರ ಈಗ ಅವ್ರಿಗೆ thirty six thirty eight years ಆಗಿದೆ, ಮದುವೆ ಎಲ್ಲ ಆಗಿದೆ.
ಹ್ಞೂ ಹ್ಞೂ
ಬಟ್ ಏನಂದ್ರೆ ಈಗ ಲಾಸ್ಟ್ ಟೂ ಮಂತ್ಸ್ ಇಂದ ತುಂಬಾ ಒಂದು ತುಂಬಾ ಜಾಸ್ತಿನೇ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಬ್ಬೊಬ್ರೆ ಮಾತಾಡೋ ತರ ಎಲ್ಲ ಆಗ್ಬಿಟ್ಟಿದ್ದಾರೆ, ತುಂಬಾ ಸೀರಿಯಸ್.
Okay okay.
ನಮ್ಮನೆಗ್ ಬಂದಿದ್ರು ಎರಡ್ ಮೂರ್ ಸತಿ ನೋಡಿ ನನಗ್ ಶಾಕ್ ಆಯ್ತು, ಏನ್ ಈ ತರ ಆಗ್ತಿದೆ ಅಂತ ಕೇಳ್ಕೊಟ್ಟು ಮಾತಾಡಿದಾಗ ಯಾರೋ ಬಂದ್ ಕಿವಿನಲ್ಲಿ ಮಾತಾಡ್ತಾರೆ ಆ ಈ ರೀತಿ ಅವ್ರಿಗೆ ಅನ್ಸ್ತಿತ್ತಂತೆ.
ಹ್ಞೂ ಹ್ಞೂ Okay okay.
ಆಮೇಲೆ ಸ್ಕಿಜೋಫ್ರೀನಿಯಾ ಏನು ಅಂದ್ರೆ ನ್ಯಾಚುರಲ್ ಆಗಿ ಯಾರೋ ಒಬ್ರು ಏನೋ ಮಾತಾಡ್ಕೊಂಡು ಅವ್ರು ನಮ್ ಬಗ್ಗೆನೇ ಮಾತಾಡ್ತಾರೆ ಅನ್ನೋ ರೀತಿನಲ್ಲಿ ಒಂದು ಕಾಯಿಲೆ ಅದು.
ಹ್ಞೂ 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 ಹ್ಞೂ
ಆ ಇದಕ್ಕೆ ಟ್ರೀಟ್ಮೆಂಟ್ ತಗೊಳ್ತಿದ್ರು, ತಗೊಂಡಾಗೆಲ್ಲ ಆರಾಮಾಗಿ ಇರ್ತಿದ್ರು. ಬಟ್ ಲಾಸ್ಟ್ ಟೂ ಮಂತ್ಸ್ ಹಿಂದೆ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿತ್ತು.
ಹ್ಞೂ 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 ಹ್ಞೂ
ಅಂದ್ರೆ ಈಚೆ ಹೋದ್ರು ಅಷ್ಟೇ, ಯಾರೇನೇ ಮಾತಾಡ್ಕೊಂಡ್ರು ತನ್ನ ಬಗ್ಗೆನೆ ಮಾತಾಡ್ಕೊಳ್ತಾರೆ ಅನ್ನೋ ರೀತಿನಲ್ಲಿ ಅದು ಅವ್ರಿಗೆ ಅನ್ಸಿ ಅದಕ್ಕೆ ರೆಸ್ಪಾಂಡ್ ಮಾಡೋ ತರ ಎಲ್ಲ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮನೆಗೆ ಹಬ್ಬಕ್ಕೊಂದ್ ದಿನ ಬಂದಿದ್ರು, ಗಣೇಶ ಹಬ್ಬದ ಟೈಮಲ್ಲಿ ಬಂದಿದ್ರು.
ಹ್ಞೂ ಹ್ಞೂ
ನಾನ್ ನೋಡಿದಾಗ ನನ್ಗೂ ಶಾಕ್ ಆಯ್ತು. ನಾನ್ ಮೆಡಿಕೇಶನ್ ತಗೊಳ್ತಿದಾರೆ, ಓಕೆ ಪರವಾಗಿಲ್ಲ ಅನ್ಕೊಂಡು ಸುಮ್ನೆ ಇದ್ದೆ.
ಓಕೆ. ಹ್ಞೂ ಹ್ಞೂ
ಬಟ್ ಇದು ಬೇರೆ ರೀತಿನೇ ತುಂಬಾ ಸೀರಿಯಸ್ ಆಗಿ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಇಲ್ಲಿ ಹೆಂಗೋ ರಿಸಲ್ಟ್ ಸಿಕ್ಕಿ ಇಲ್ಲಿ ಗುರುಗಳು ಇದು ಮಾಡಿದ್ರಲ್ವಾ, ಸೊ ಆ ಕಾಂಟ್ಯಾಕ್ಟ್ ಮಾಡಿ ಹೇಳ್ದೆ ಈ ತರ ಇದೆ ವಿಷಯ, ಏನಾದ್ರು ಆಗುತ್ತಾ ಇದು ಕ್ಲಿಯರ್ ಮಾಡಕ್ಕೆ ಅಂತ ಹೇಳಿ ಮಾಡಿಸಿದ್ರು.
ಹ್ಞೂ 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 ಹ್ಞೂ
ಆ ತ್ರೀ ಡೇಸ್ ಏನೋ ತಗೊಂಡು ಕ್ಲಿಯರ್ ಮಾಡಿದ್ರು. ಈಗ ಓಪನ್ ಆಗಿ ಹೇಳ್ತಿದಾರೆ ಅವರು, ಅಂದ್ರೆ ಕಿವಿನಲ್ಲಿ ಕೇಳಿಸೋದೆಲ್ಲ ಏನಿಲ್ಲ, ಈಗ ಸ್ಟಾಪ್ ಆಗಿದೆ.
ಹ್ಞೂ ಓಕೆ ಓಕೆ ಓಕೆ.
ಹಾ ಈಗ ಮೆಡಿಕೇಶನ್ ಅದೇ ಕಂಟಿನ್ಯೂ ಮಾಡ್ಕೊಂಡು, ಬಟ್ ಮೇನ್ ಆಗಿ ಅದೇ ಕಿವಿನಲ್ಲಿ ಕೇಳಿಸೋದ್ರಿಂದ ಟ್ರಿಗರ್ ಆಗ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಕಂಪ್ಲೀಟ್ ಬಂದಾಗಿದೆ, ಅದೇನಿಲ್ಲ, ಆರಾಮಾಗಿದೆ ಈಗ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಮೆಡಿಕೇಶನ್ ತಗೊಂಡು ಸ್ವಲ್ಪ ಅದರಿಂದ ಈಚೆ ಬರೋದಕ್ಕೆ ದೇವರು ಪೂಜೆಗಳು ಹೇಳಿದ್ದಾರೆ, ಅದ್ರ ಪ್ರಕಾರ ಅವ್ರು ಮಾಡ್ತಿದ್ದಾರೆ.
ಸೊ ಈಗ ಆರಾಮಿದ್ದಾರೆ?
ಹಾ, ಈಗ ಆರಾಮಾಗಿದ್ದಾರೆ, ಆರಾಮಾಗಿ ಮಾತಾಡ್ಕೊಂಡು ಆರಾಮಾಗಿದ್ದಾರೆ.
ಓಕೆ ಓಕೆ.
ಹೇಳ್ತಿರ್ತಾರೆ ಈಗ ಈಗ ನಮ್ ತಾಯಿ ಚೆಕ್ ಮಾಡ್ತಿರ್ತಾರೆ ಆಗಾಗ ಫೋನ್ ಮಾಡಿ, ಆಗ ಹೇಳ್ತಾರೆ ಅವ್ರು, ಅಂದ್ರೆ ಮೊದ್ಲು ಕೇಳಿಸ್ತಿತ್ತು, ಅದಕ್ಕೆ ನಾನು ಆತರ ರಿಯಾಕ್ಟ್ ಮಾಡ್ತಿದ್ದೆ, ಈಗ ಏನಿಲ್ಲ, ಆತರ ಎಲ್ಲ ಏನಿಲ್ಲ, ಸ್ಟಾಪ್ ಆಗಿದೆ ಅಂತೇಳಿ ಹೇಳ್ತಿದ್ದಾರೆ.
ಹ್ಞೂ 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 ಸೂಪರ್ ಸೂಪರ್. ಒಳ್ಳೆ ಒಂದು ಅನುಭವ ಕೊಟ್ಟೈತೆ ನಿಮಗೆ. ಸೊ ಇದು ಇಪ್ಪತ್ತೆರಡು ವರ್ಷ ನೀವು ಟ್ರೀಟ್ಮೆಂಟು ಕೊಟ್ಟಿದ್ರಲ್ವ ಇದಕ್ಕೆ ಮೊದಲು?
ಹೌದೌದು ಹೌದೌದೌದು.
ಬಟ್ ಆಗೇನು ಸರಿ ಹೋಗಿರಲಿಲ್ಲ ಇದು.
ಅದೇ ಹಾ, ಅಂದ್ರೆ ಅದ್ ಹೆಂಗಾಗೋದು ಅಂದ್ರೆ ಟ್ಯಾಬ್ಲೆಟ್ ತಗೊಂಡಾಗ ನಾರ್ಮಲ್ ನಾರ್ಮಲ್ಸಿಗೆ ಬಂದ್ಬಿಡೋರು.
ಹ್ಞೂ
ಅದಾದ್ಮೇಲೆ ಟ್ಯಾಬ್ಲೆಟ್ ಇದೇನಿದೆ ಅದು ಎಫೆಕ್ಟ್ ಕಡಿಮೆ ಆದಾಗ ಮತ್ತೆ ಇದಾಗೋದು.
ಹ್ಞೂ ಹ್ಞೂ
ಇನ್ನೊಂದೇನು ಅಂದ್ರೆ ಅಮಾವಾಸ್ಯೆ ಪೌರ್ಣಮಿನಲ್ಲಿ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಎಫೆಕ್ಟ್ ಜಾಸ್ತಿ, ಅಂದ್ರೆ ಜೋರಾಗಿ ಮಾತಾಡೋದು, ನಮ್ಮ ಹತ್ರ ಜೋರಾಗಿ ಮಾತಾಡ್ಬಿಡಿ ಅಂತ ಹೇಳೋದು,
ಓಕೆ. ಹ್ಞೂ ಹ್ಞೂ
ಈ ರೀತಿ.
ಸೊ ಇದು ನಿಮಗೆ ಯಾವ ಥರ ನಿಮ್ಗೆ ಅನಿಸುತ್ತೆ ಇವಾಗ? ಇದು ಆಸ್ಪತ್ರೆ ಕಾಯಿಲೆನಾ ಇಲ್ಲ ಇದು ಬೇರೆ ಕಾಯಿಲೆನಾ? ಯಾವ ಥರ ನಿಮ್ಗೆ ಅನಿಸುತ್ತೆ ಇದು?
ನನ್ ಮೊದ್ಲೇ ಅದು ಡೌಟ್ ಇತ್ತು, ಅದು ಆಸ್ಪತ್ರೆದಲ್ಲ, ಆಸ್ಪತ್ರೆದಾದ್ರೆ ಇಷ್ಟೊತ್ತಿಗೆ ಟ್ವೆಂಟಿ ಟೂ ಇಯರ್ಸ್ ಇಂದ ಇತ್ತು ಅಂದ್ರೆ ಅವ್ರು ಟ್ವೆಂಟಿ ಟೂ ಇಯರ್ಸ್ ಇಂದ ಅವ್ರ ಕಂಪ್ಲೀಟ್ ಅಂದ್ರೆ ಎಷ್ಟಾಯ್ತು, ಹತ್ತು ಹತ್ತು ಇಲ್ಲ ಹದಿನಾರು ವರ್ಷ ಆಗೋಯ್ತು.
ಹ್ಞೂ ಹಾಗೆ ಹೋಯ್ತು. ಹ್ಞೂ
ಆ ಈ ಅದ್ ಆಕ್ಚುಲಿ ಅದಾಗಿದ್ರೆ ಅದ್ರ ಏನೋ ಕ್ಯೂರ್ ಆಗ್ಬೇಕಾಗಿತ್ತು ಅದು ಆಕ್ಚುಲಿ.
ಹೌದು.
ನನಗೂ ಡೌಟ್ ಇತ್ತು, ನಾನು ಹೇಳಿದ್ದೆ ಇಲ್ಲಿ ಮಾಡಿಸಿದಾಗ ನಮ್ಮ ಪೇರೆಂಟ್ಸ್ ಹತ್ರ ಹೇಳಿದ್ದೆ, ಇಲ್ಲ ಅದು ಇದಾಗಿದೆ ನೋಡ್ಸು, ಅದನ್ನು ಒಂದ್ಸತಿ ಕ್ಲಿಯರ್ ಮಾಡಿಸ್ಕೊಂಡ್ಬಿಡೋಣ ಅಂದಾಗ, ಈಗ ಮದ್ವೆ ಆಗಿರುತ್ತಲ್ವಾ, ಈಗ ಅವ್ರ ಮನೆ ಕಡೆಯಿಂದ ಸ್ವಲ್ಪ ಇದೆಲ್ಲ ಪರ್ಮಿಷನ್ಸ್ ಎಲ್ಲ ಬೇಕಾಗುತ್ತೆ.
ಹ್ಞೂ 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 ಬೇಕಾಗುತ್ತೆ. ಹ್ಞೂ
ಹೌದು, ನಾವ್ ಅದನ್ನೆಲ್ಲ ಹೇಳಿದ್ರೆ ಅವ್ರು ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ,
ಹ್ಞೂ
ಈ ತರಾನು ಇರುತ್ತೆ. ಅದಕ್ಕೆ ನಮ್ ಪೇರೆಂಟ್ಸ್ ಸ್ವಲ್ಪ ಇರು ಬೇಡ, ಯಾಕೆ ಸುಮ್ಮನೆ ಅದು ನಾವೇ ಕೆದಕ್ದಂಗ ಆಗುತ್ತೆ ಅಂತ ಹೇಳಿ ಅದು ಸ್ವಲ್ಪ ಡಿಲೇ ಮಾಡಿದ್ರು. ಅದು ಈಗ ಜಾಸ್ತಿ ಆದಾಗ ನಾನು ಹೇಳ್ದೆ, ನೋಡ್ದಾ ಡಿಲೇ ಮಾಡಿದ್ ನೋಡಿ ಹೇಗಾಗಿದೆ ಅಂತೇಳಿ.
ಹ್ಞೂ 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 ಹ್ಞೂ
ನಾನು ಗುರುಗಳಿಗೆ ಹೇಳಿ ಸ್ವಲ್ಪ ಲಾಸ್ಟು ಅದೇ ಗಣೇಶ ಹಬ್ಬದ ಟೈಮಲ್ಲೇ ಅದು ಕ್ಲಿಯರ್ ಮಾಡಿಸಿದ್ದು.
ಎಷ್ಟು ದಿವಸದಲ್ಲಿ ಇದು ಕ್ಲಿಯರ್ ಆಯಿತು ಇಲ್ಲಿ ಗುರುವರ ಕಡೆ ಬಂದು ಬಂದಾದಮೇಲೆ?
ತ್ರೀ ಡೇಸ್ ಆಯ್ತು. ತ್ರೀ ಡೇಸ್ ಆಗಿ ನಾನು ಚೆಕ್ ಮಾಡಿಸ್ದೆ, ಈಗ ಏನಾದ್ರು ಕೇಳಿಸ್ತಿದ್ಯಾ ಹಾಗೆ ಇದೆಯಾ ಅಂತ.
ಹ್ಞೂ
ಈಗ ಏನಿಲ್ಲ ಅಂತ ಹೇಳಿದ್ರು.
ಹ್ಞೂ ಓಕೆ.
ಬಟ್ ಇನ್ನೂ ಅದು ಆ ಗುಂಗಲ್ಲೇ ಇದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಆ, ಅದಾದ್ಮೇಲೆ ಒಂದ್ ವೀಕ್ ಆದ್ಮೇಲೆ ಮನೆಗೆ ಹೋಗಿದ್ರು.
ಹ್ಞೂ
ಹೋದಾಗ ಅವರು ಲಕ್ಷ್ಮೀ ಪೂಜೆನೂ ಮಾಡಿದ್ರು, ವರಮಹಾಲಕ್ಷ್ಮಿ ಪೂಜೆ.
ಓಕೆ ಓಕೆ. ಹ್ಞೂ ಹ್ಞೂ
ಆಗ ಪೂಜೆ ಮಾಡಿದಾಗ್ಲೂನು ನಮ್ ತಾಯಿ ಎಲ್ಲ ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ, ಎಲ್ಲ ಆರಾಮಾಗಿದಾರಂತೆ.
ಹ್ಞೂ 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 ಹ್ಞೂ
ಏನ್ ಹೇಳ್ತಿದ್ರಂತೆ, ಅದು ಏನ್ ಕೇಳಿಸ್ತಿಲ್ಲ, ಈ ತರ ಕೇಳಿಸಿಲ್ಲ ಅಂದ್ರೆ ನಾನೇನು ಈ ತರ ಮಾಡಕ್ ಹೋಗಲ್ಲ, ಆ ತರ ಟ್ರಿಗರ್ ಆದಾಗಲೇ ನಂಗೆ ಮಾಡೋದು, ಈಗ ಆ ತರ ಎಲ್ಲ ಏನಿಲ್ಲ ಅಂತೇಳಿ ಈಗ ಅವರು ಧ್ಯಾನ ಮಾಡೋದು, ಪೂಜೆಗಳು ಮಾಡೋದು ಈ ರೀತಿ ಶುರು ಮಾಡಿದ್ದಾರೆ.
ಹ್ಞೂ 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 ಸೊ ನಾರ್ಮಲ್ ಇದ್ದಾರೆ. ಓಕೆ ಓಕೆ, ಸೂಪರ್, ಒಳ್ಳೆಯ ರಿಸಲ್ಟ್ ಇದು. ಯಾಕಂದರೆ ಇದು ಆಸ್ಪತ್ರೆ ಕೇಸ್ ಅಲ್ಲ, ಇದೇನೋ ಬೇರೆನೇ ಅಂತ ನಿಮ್ಗೆ ಇದು ಕ್ಲಾರಿಟಿ ಸಿಕ್ಕಿದೆ. ಹಾಗಾಗಿ ಇದು ಇಲ್ಲಿ ಅನುಭವಕ್ಕೂ ಬಂತಲ್ವಾ.
ಹೌದು, ಹಾ ಹೌದು, ಹಾ ಹಾ Okay okay.
ಸೊ ಒಳ್ಳೇದಾಗಲಿ. ಹಾಂ, ಓಕೆ, ನಮಸ್ಕಾರ ಸರ್. Okay, ಹಾಂ. ಸೊ ಸಾಮಾನ್ಯವಾಗಿ ಇದು ಆಸ್ಪತ್ರೆಗಳಲ್ಲಿ ಇಪ್ಪತ್ತೆರಡು ವರ್ಷ ಟ್ರೀಟ್ಮೆಂಟು, ಬಟ್ ಅಲ್ಲೇನು ಫೇಲ್ಯೂರ್ ಅಂದರೆ ರಿಸಲ್ಟ್ ಅಂತ ಕಾಣಿಸಿಲ್ಲ, ಸಮಸ್ಯೆ ಆಗೇ ಇತ್ತು.
ಹೌದು ಸರ್,
ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಜಾಸ್ತಿ ಆಗುತ್ತೆ ಅಂತ ಅವರೇ ಹೇಳ್ತಾವ್ರೆ.
ಹೌದು ಹೌದು.
ಸೊ ಇದು ಕಣ್ಣಿಗೆ ಗೊತ್ತಾಗ್ತಾ ಇದೆ ಇದು ಆಸ್ಪತ್ರೆ ಕೇಸಲ್ಲ ಅಂತೇಳಿ. ಬಟ್ ಇದು ಏನು ಏನು ತೊಂದರೆ ಆಗಿತ್ತು?
ಇದು ನಾವು ಹೇಳೋದೇ ಬೇಡ ಸರ್, ಎಲ್ಲ ಅವ್ರಿಗೆ ನೀಟಾಗಿ ಗೊತ್ತಾಗ್ತದೆ ಏನು ಸಮಸ್ಯೆ ಏನು ಅಂತ ಹೇಳ್ಬಿಟ್ಟು.
ಹೌದು. ಹ್ಞೂ
ಹಾಸ್ಪಿಟ್ಲ್ದೆಲ್ಲ ಅವರೇ ಖರ್ಚು ಮಾಡಿದವರು, ಓಡಾಡಿದವರು, ಅವ್ರಿಗೆ ಇದನ್ನು ನಂಬೋಕ್ಕಾಗ್ತಾಯಿಲ್ಲ, ಈ ಹಾಸ್ಪಿಟ್ಲ್ದಲ್ಲ ಇದು ಅಂತ ಅಂತಿದ್ದಾರೆ ಅಂತಂದರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಕೆಲವೊಂದು ಸಣ್ಣ ಒಂದು ವಿಷಯ ಹೇಳ್ತೀನಿ ಸರ್.
ಹ್ಞೂ
ಇವತ್ತಿಗೆ ಸ್ವದೇಶ್ ಮೀಡಿಯಾಗೆ ಎಷ್ಟೋ ಜನ ಕೃತಜ್ಞತೆ ಸಲ್ಲಿಸ್ತಾರಂತ, ಎಷ್ಟೋ ಜನ ಇವತ್ತು ನೆನೆಸ್ಕೊಂಡು ರಿಸಲ್ಟ್ ಪಡ್ಕೊಂಡಿರೋರು, ನಮ್ಮಂಥವ್ರು ಎಷ್ಟೋ ಜನ ಇವು ಈ ಮೀಡಿಯಾದ ಒಳಗಡೆ ಕೂತಿರೋಗೆ ಎಷ್ಟೋ ರಿಸಲ್ಟ್ ತೊಗೊಂಡು ಖುಷಿಯಾಗಿದ್ದಾರೆ, ಎಷ್ಟೋ ಜನ ಖುಷಿಯಾಗಿದ್ದಾರೆ.
ಹ್ಞೂ ಹೌದು. ಹ್ಞೂ
ಈ ಕೃತಜ್ಞತೆ ಸಲ್ಲಿಸ್ಬೇಕು ಯಾರೇ ಆದ್ರೂ ಈ ಜಾಗಕ್ಕೆ ಅವರೊಂದು ಖುಷಿ ಪಡ್ತಾರೆ ಸರ್ ಜನ, ಎಷ್ಟೋ ಜನ.
ಹ್ಞೂ ಅಲ್ಲ, ಅವ್ರಿಗೆ ತೃಪ್ತಿ ಇದೆ.
ಬಂದವರು ತೃಪ್ತಿ ಇದೆ ಸರ್.
ಹ್ಞೂ
ಇನ್ನೊಂದೇನಂತಾರೆ, ಇವತ್ತು ನಾವು ಮಾತ್ರ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಥವಾ ಕೆಲವರು ಮಾತ್ರ ಮಾತಾಡ್ತಾರೆ ಆತ್ಮಗಳ ಬಗ್ಗೆ ಅಂತಂದರೆ ಆ ಥರ ಆ ಥರ ಅಲ್ಲ.
ಹ್ಞೂ ಹ್ಞೂ
ಆತ್ಮ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ಇದೆ ಅಂತ ಹೇಳ್ತಾರೆ. ಅವರವರು ಆಸ್ತಿಕರು ನಾಸ್ತಿಕರು ಇದ್ದೇ ಇದೆ, ಅದು ಅನುಭವದ ಮೇಲೆ ನಿಂತ್ಕೊಳ್ಳುತ್ತೆ.
ಅನುಭವದ ಮೇಲೆ. ಹೌದು.
ಇಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಇವಾಗ ಸಾಮಾನ್ಯವಾಗಿ ನಾವು ಸ್ಮಶಾನದ ಪೂಜೆನೋ ಅಘೋರಿನೋ ಮಾಟ ಮಂತ್ರ ಮಾಡೋನೋ ನಂಬಲ್ಲ ನಾವು ಅಂತಂದಾಗ, ಹಂಗಾರೆ ಈ ಪುರೋಹಿತಿಕೆ ಮಾಡೋರ ಹತ್ರ ನಾವು ಹೋಗ್ತೀವಿ ಅಂತ ಇಟ್ಕೊಳ್ಳಿ.
ಹ್ಞೂ
ಈಗ ನಾನು ಈ ಫೀಲ್ಡ್ ಬರೋಕ್ಕೆ ಮುಂಚೆ ನಾವು ನಮ್ಮ ಮನೇಲಿ ಏನೋ ಒಂದು ಸಮಸ್ಯೆ ಆಗ್ತಿದ್ರು, ನಮ್ಮ ತಾಯಿ ಒಂದು ಗಣೇಶನ ಪೂಜೆ ಮಾಡೋರ ಹತ್ರಕ್ಕೋ ಅಥವಾ ವಿಷ್ಣು ಪೂಜೆ ಮಾಡೋರ ಹತ್ರಕ್ಕೋ ಕರ್ಕೊಂಡು ಹೋಗ್ತಾಯಿದ್ರು.
ಹ್ಞೂ ಹ್ಞೂ ಹೌದು.
ಅವ್ರೇನು ಪಂಚಾಂಗ ನೋಡ್ತಾಯಿದ್ರು, ಶಾಸ್ತ್ರ ನೋಡ್ತಾಯಿದ್ರು, ಯಾವ ಒತ್ತು ಗಳಿಗೆ ಎಲ್ಲ ನೋಡ್ತಾಯಿದ್ರು.
ಹ್ಞೂ ಹ್ಞೂ
ಆಮೇಲೆ ಮನೆಗೆ ನನ್ನ ಕರೆಸಿದ್ರೆ ಪೂಜೆನ ಮಾಡಿಸಿದ್ರೆ, ನೋಡಪ್ಪ ನಿಮ್ಮ ಮನೇಲಿ ತುಂಬ ನೆಗೆಟಿವ್ ವೈಬ್ಸ್ ಇದೆ, ಅದನ್ನು ಫಸ್ಟು ಕ್ಲಿಯರ್ ಮಾಡ್ಕೊಳ್ಳಿ, ಆಮೇಲೆ ನಾವೇನು ಮಾಡಬೇಕಾಗಿದೆಯೋ ಪೂಜೆಗಳು, ಸುದರ್ಶನ ಹೋಮನ ನರಸಿಂಹನ ಹೋಮ ಆಮೇಲೆ ಮಾಡ್ಸೋಣ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈ ದರಿದ್ರಗಳನ್ನ ಮನೆ ಒಳಗಡೆ ಇಟ್ಕೊಂಡಾಗ ನಾವೇನು ಮಾಡೋಕ್ಕಾಗಲ್ಲ.
ಹೌದು.
ಯಾಕಂದ್ರೆ ನಾವು ಸಾತ್ವಿಕವಾಗಿ ಪೂಜೆ ಮಾಡೋ ಮಾಡ್ತಿರುವಾಗ ತಾಂತ್ರಿಕವಾಗಿ ಪೂಜೆ ಯಾರು ಮಾಡ್ತಾರೆ ಅವರಿಗೆ ಈ ಪ್ರೇತ ಉಚ್ಚಾಟನೆಯೋ ದಿಗ್ಬಂಧನ ಅವ್ರ ಕೈಲಿ ನೀವು ಮಾಡಿಸ್ಕೊಳ್ಳಿ, ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ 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 ಹೌದು.
ಯಾಕಂದ್ರೆ ನಾವು ಪ್ಯೂರ್ ಪೂಜೆ ಮಾಡುವಂಥವ್ರು, ಇದನ್ನು ಮುಟ್ಸ್ಕೊಂಡ್ರೆ ನಮಗೆ ದೋಷ ಆಗ್ತದೆ, ಅಥವಾ ನಾವು ಒಂದು ಮಡಿ ಮೇಲಿಗಿಲಿರುವಂಥವ್ರು ನಮಗೆ ಗಲೀಜಾಗುತ್ತೆ.
ಹ್ಞೂ
ಆ ಒಂದು ಕಾರಣಕ್ಕೋಸ್ಕರ ಇದು ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಆ ವರ್ಗದವರು ಮಾತಾಡಿದ್ರೆ ಮಾತ್ರ ಆತ್ಮ ಇದೆ.
ಹ್ಞೂ
ಅಥವಾ ಇಲ್ಲಿ ಕ್ಲಿಯರ್ ಮಾಡೋರು ಅಥವಾ ನಾವೇನೋ ಬೇರೆ ವಿದ್ಯೆ ಕಲ್ತಿರೋರು, ಅಗೋರ್ ವಿದ್ಯೆ ಕಲ್ತಿರೋರು ಅಥವಾ ನಾಗಸಾಧು ವಿದ್ಯೆ ಕಲ್ತಿರೋರು, ಇವಾಗ ನಾವು ಸರಿ ಇಲ್ಲ ಅಥವಾ ನಾವು ಆತ್ಮಗಳು ಮಾತು ಮಾತಾಡ್ತೀವಿ ಅಂತಂದಾಗ ವೈರಲ್ಗಳು ಜಾಸ್ತಿ, ಅದ್ರ ಬಗ್ಗೆ ಕಾಂಟ್ರವರ್ಸಿ ಜಾಸ್ತಿ ಆಗುತ್ತೆ
ಹ್ಞೂ ಹ್ಞೂ ಅದು ಸಾಮಾನ್ಯ ಅದು. ಯಾಕಂದರೆ ಎಲ್ಲವೂ ಎಲ್ಲರೂ ಒಪ್ಪಬೇಕಂತಿಲ್ಲ.
ಸರ್.
ಮತ್ತು ಅಲ್ಲ, ಈಗ ಅನುಭವ ಇದ್ದವ್ರಿಗಷ್ಟೇ.
ಕಣ್ಮುಂದೆನೇ ಕಾಣಿಸ್ತಾ ಇದೆ ನೀಟಾಗಿ, ಪುರೋಹಿತ ಮಾತಾಡ್ತಾನೆ, ಇವನು ಮಾತಾಡ್ತಾನೆ, ಅವನು ಮಾತಾಡ್ತಾನೆ, ಇಬ್ರು ಮಾತಾಡ್ತಾರೆ ಆತ್ಮಗಳ ಆತ್ಮಗಳ ಬಗ್ಗೆ.
ಹಾಂ. ಹ್ಞೂ
ಬಟ್ ಅಲ್ಲಿ ಅಬ್ಸರ್ವ್ ಮಾಡಲ್ಲ, ಯಾಕಂದ್ರೆ ಅದು ನಮಗೆ ನೋಡೋಕೆ ತುಂಬ ಡೆಕೋರೇಟಿವ್ ಆಗಿರುತ್ತೆ ಅದು. ಆ ಶಲ್ಯ, ಪಂಚೆ, ಮಣಿಗಳು, ಆ ಒಂದು ವಿಭೂತಿ ಪಟ್ಟೆ, ದೇವ್ರ ಮುಂದೆ ಮಂಗಳಾರತಿ ಕ ಬೆಳಗ್ತಾ ಇದ್ರೆ ಆ ಭಕ್ತಿ ದೈವದ ಜೊತೆಗೆ ಜೊತೆಗೆ ಆ ಗುರುಗುನು ಬೆಳೆಸ್ಬಿಡ್ತಾರೆ ಪೂಜಾರಿಗೂ.
ಹ್ಞೂ ಹ್ಞೂ ಅದು ಭಕ್ತಿ, ಅದು ದೈವಕ್ಕೆ ಒಂದು. ಹೌದು.
ಆವಾಗ ಅವ್ರು ಏನು ಹೇಳಿದ್ರು ನಂಬಲೇಬೇಕಾಗ್ತದೆ. ಈಗ ನಾವು ಶರ್ಟು ಪ್ಯಾಂಟ್ ಹಾಕಿರುವಾಗ ನಾವು ಸಿಂಪಲ್ ಆಗಿರಬೇಕು ಅಂತ ನಾವು ಆಸೆ ಇಚ್ಛೆ ಪಟ್ಟು ನಮ್ಗೆ ಆಡಂಬರ ಬೇಡ ಅಂತ ಕೂತಿರುವಾಗ ನಾವೇನನ್ನ ಹೇಳಿದಾಗ ಕೆಲವ್ರು ನಂಬೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ.
ಹ್ಞೂ ಸೊ ಈ ಒಂದು ಫ್ಯಾಮಿಲಿಗೆ ಏನು ತೊಂದರೆ?
ಈ ಒಂದು ವಿಷಯಕ್ಕೆ ಬಂದರೆ ಸರ್, ಈಗ ಈಗ ಇವರ ಇವರು ಬಾಡಿ ಒಳಗೆ ಸೇರ್ಕೊಂಡಿದ್ದು ಬಂದು ಒಂದು ಈ nimans ಹುಚ್ಚರುಗಳಿರ್ತಾರೆ ನೋಡಿ, ಆ ಥರದ್ದು ಒಂದು ಆತ್ಮ ಬಂದು ಇವರು ಬಾಡಿ ಒಳಗೆ ಸೇರ್ಕೊಂಡಿದ್ದು.
ಹ್ಞೂ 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 ಓಕೆ, ಆಲ್ರೆಡಿ ಮೆಂಟಲ್ ಕೇಸೇ ಆ ಅದೇ ಮೆಂಟ್ಲಾಗಿದ್ದು ಅವರು ಅಂದರೆ ತೀರೋಗಿ ಆ ಆತ್ಮ ಇಲ್ಲಿ ಬಂದಿತ್ತು ಇವ್ರಿಗೆ.
ಹಾಂ, ಹೌದು ಹೌದು ಹೌದು. ಒಂದು ಹೆಣ್ಣು ಮತ್ತು ಒಂದು ಗಂಡಿದ್ದಿದ್ದು ಅವ್ರ ಜೊತೆಲಿ ಇದ್ದಿದ್ದು.
ಹ್ಞೂ ಹ್ಞೂ
ಇಲ್ಲಿ ಏನಾಗ್ತಾ ಇತ್ತು, ಹೆಣ್ಣು ಬಂದು ಸುಮಾರು ವರ್ಷಗಳು ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ್ದು ಸೋಲದು.
ಹ್ಞೂ
ಆ soul ಬಂದು ಇವ್ರ ಬಾಡಿ ಒಳಗಡೆ ಕೂತ್ಕೊಂಡಿದೆ.
ಹ್ಞೂ ಹ್ಞೂ
ಇವ್ರಿಗೆ ಅದು ಗೊತ್ತಿಲ್ಲ. ಇಲ್ಲಿ ಇವ್ರ ಬಾಡಿಗೆ ಬರೋದಕ್ಕೆ ಏನು ಸಂಬಂಧ, ಅದು ಯಾರನ್ನ ನೋಡ್ತಾ ಇರೋರು ಅನ್ಕೊಬೋದು, ಯಾಕೆ ಬರುತ್ತೆ, soul ಇದೆಯಾ soul ಇಲ್ವಾ?
ಹ್ಞೂ
ನಾವು soul ತೋರ್ಸೋಕ್ಕಾಗಲ್ಲ ಸರ್.
ಹ್ಞೂ
ದೇವ್ರಣ್ಣ ಯಾರು ಬಂದು ಯಾರು ಚಾಲೆಂಜ್ ಮಾಡಿದ್ರು ನಾನು ತೋರ್ಸಲ್ಲಪ್ಪ, ನಾನು ಇಲ್ಲ ಅಂತಾನೆ, ನಾನು ನಾನು ತೋರ್ಸಲ್ಲ, ನಾನು ನೋಡಿಲ್ಲ ಅಂತಾನೆ ಅಂತೀನಿ.
<laughs> ಹೌದು.
ದೇವ್ರು ತೋರ್ಸಿದ್ರು ನಾನು ದೇವ್ರನ್ನ ತೋರ್ಸಲ್ಲ, ನಾನು ನೋಡಿಲ್ಲ ಅಂತ ನಾನು ಅಂತೀನಿ.
ಹ್ಞೂ
ಯಾಕಂದರೆ ದೇವ್ರಿದ್ದಾರೆ ಅನ್ನೋ ನಂಬಿಕೆಲಿ ನಾವು ಪೂಜೆ ಮಾಡ್ತೀವಿ ಹೊರತು ಇಲ್ಲ ಅಂತ ನಂಬಿಕೆಲಿ ಪೂಜೆ ಮಾಡಲ್ಲ.
ಹೌದು.
ಆಮೇಲೆ ಇನ್ನೊಂದು, ಇವ್ರುಗಳು ಇದ್ದಾರೆ ಅಥವಾ ಯಾವುದಾದ್ರೂ ಒಂದು ಪೀಡೆ ಪಿಶಾಚಿಗಳಿದ್ದಾವೆ ಅಂತಂದರೆ ಅದ್ರ ಸಿಂಟಮ್ಸ್ಗಳಿಂದನೇ ನಾವು ಕಂಡುಹಿಡಿಯೋದು.
ಹ್ಞೂ ಹ್ಞೂ ಹಾಂ.
ಈಗ ನಮ್ಗೆ ಜ್ವರ ಬರ್ತಾ ಇದೆ ಅಂತಂದರೆ ಜ್ವರ ಜೊತೆಗೆ ನಿನ್ನ ಗಂಟ್ಲು ನೋವಿದೆಯಾ, ಆಮೇಲೆ ಅಥವಾ ಕೆಮ್ಮಿನ ಇದೆಯೇನಪ್ಪ, ನೆಗಡಿ ಬರ್ತಾ ಇದೆ, ಡಾಕ್ಟರ್ ಕೇಳ್ತಾನೆ.
ಹ್ಞೂ
ಆ ಸಿಂಟಮ್ಸನ್ನು ನಾವು ಹೇಳಿದಾಗ ಅವಾಗ ಅವ್ರಿಗೆ ಅರ್ಥ ಆಗುತ್ತೆ ಏನ್ ಮೆಡಿಸಿನ್ ಕೊಡಬೇಕು ಅಂತ, ಹಾ, ಇಲ್ಲ ಅಂತಂದ್ರೆ ನಾವೇ ಹೋಗಿ ಕೂತ್ಕೊಂಡು ಡಾಕ್ಟರ್ ಮುಂದೆ ಕೂತ್ಕೊಂಡು ನನಗೆ ಎಲ್ಲಿ ನೋಯ್ತದ ನೀನೇ ಹೇಳು ಅಂತಂದ್ರೆ ಅವಾಗ ಏನ್ ಮಾಡ್ತಾನೆ ಅವ್ನು ಡಾಕ್ಟ್ರು, ಎದ್ ನಡಿ ಈಚೆಗೆ ಅಂತ, ಮೆಂಟ್ಲಿ ಅಂತಾನೆ.
ಹ್ಞೂ ಏನು ಇದು ಅಂತ. ಮೆಂಟ್ಲಿ ಅಂತ
ಅದನ್ನು ಎಲ್ಲಾ ತರದ್ದು ನಾವು ಟ್ಯಾಲಿ ಮಾಡ್ಬೇಕು. ನಾನು ಸೈಂಟಿ ಸೈಂಟಿಫಿಕ್ ಆಗಿ ಸ್ಪಿರಿಚುವಲ್ ಆಗಿ ಎರಡನ್ನೂ ಟ್ಯಾಲಿ ಮಾಡ್ತೀನಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಮಾತಾಡ್ತೀನಿ. ಇವಾಗ ಇವ್ರು ಹೇಳೋ ಒಂದು ಸಿಂಟಮ್ಸ್ಗಳು, ಈಗ ಇವ್ರಿಗೆ ನಂಬಿಕೆ ಇಲ್ಲ, ಇದು ಹಾಸ್ಪಿಟಲ್ದಲ್ಲ, ಇದು ಬೇರೆ ಏನೋ ಇದೆ, ಒಂದು ಆತ್ಮಗಳ ಕಾಟ ಇದೆ ಅಂತಂದಾಗ ನಾವೊಂದೊಂದು ಪರೀಕ್ಷೆ ಮಾಡಿದ್ರೆ ನಮಗೆ ಗೋಚರ ಆಗುವಂಥವು ಇವೆಲ್ಲನೂ. ನಮ್ಮ ದಿವ್ಯ ದೃಷ್ಟಿಗೆ ನಮ್ಮ ಗೋಚರ ಆದಾಗ, ನಮ್ಮ ಪ್ರಶ್ನೆಗಳು ಮಾಡ್ಕೊಂಡು ಕೂತ್ಕೊಂಡಾಗ ದೇವ್ರುಗಳ ಬಗ್ಗೆ, ಅಥವಾ ನಾವು ಮೆಡಿಟೇಷನ್ ಕೂತ್ಕೊಂಡಾಗ ಇವ್ರ ಕೇಸನ್ನು ಸ್ಟಡಿ ಮಾಡಿದಾಗ, ಅದಕ್ಕೆ ಸ್ಟಡಿ ಮಾಡೋಕ್ಕಂತ ಒಂದು ಅರ್ಧ ಗಂಟೆ ಒಂದು ಅರ್ಧ ದಿವಸನ ತಗೊಂಡಿರ್ತೀವಿ ಟೈಮ್. ಇಂಥವ್ರು ಇದಾರೆ ಇಂಥವ್ರು ಇಲ್ಲ ಅಂತ ನಮಗೆ ಕನ್ಫರ್ಮ್ ಆದ್ಮೇಲೆ ಆ ಪೂಜೆಗೆ ಏನೇನು ವ್ಯವಸ್ಥೆಗಳು ಮಾಡ್ಕೋಬೇಕು ಎಲ್ಲ ಮಾಡ್ಕೊಂಡಿರ್ತೀವಿ ಆ ಟೈಮಲ್ಲಿ. ಅದನ್ನು ಉಚ್ಚಾಟನೆ ಮಾಡ್ಬೇಕಂದ್ರೆ, ಬಂಧಿಸ್ಬೇಕು ಅಂತಂದ್ರೆ, ಮತ್ತೆ ಅವ್ರ ದೇಹ ದಿಗ್ಬಂಧನೆ ಮಾಡಬೇಕು ಅಂತಂದ್ರೆ ಏನೇನೆಲ್ಲ ಕಾರ್ಯ ಮಾಡಬೇಕು ಅದನ್ನ ಆಮೇಲೆ ಯೋಚನೆ ಮಾಡಿರ್ತೀವಿ. ಅದೆಲ್ಲ ಆದ್ಮೇಲೆ ನಾನು ಇವ್ರಿಗೆ ವಿಷಯನ ತಿಳಿಸೋದು. ಸ್ಟಾರ್ಟಿಂಗಲ್ಲೇ ಎಲ್ಲ ತಿಳಿಸಿದ್ರೆ ಅಲ್ಲಿರೋದಕ್ಕೆ ಇನ್ಫಾರ್ಮೇಶನ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಸ್ಟಾರ್ಟಿಂಗಲ್ಲಿ ಹೇಳಲ್ಲ, ಆಮೇಲೆ ನಾವೆಲ್ಲ ಪೂರ್ಣವಾಗಿ ಹೇಳೋದು. ಇವಾಗ ಈ ವಿಡಿಯೋ ನೋಡಿದಾಗ ಆ ಫ್ಯಾಮಿಲಿ ಅವರಿಗೆ ಇವಾಗ ಗೊತ್ತಾಗುತ್ತೆ ಪರ್ಫೆಕ್ಟಾಗಿ ನಮ್ಗೆ ಹೇಳಿರೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ. ಯಾವಾಗ ಬೇಕಾದ್ರೆ ನೋಡ್ಕೋಬೋದು ಅವ್ರು ಇವಾಗ.
ಹೌದು,
ಒಂದು ಇನ್ಫಾರ್ಮೇಶನ್ ಅವ್ರಿಗೆ ಯಾವಾಗಲೂ ಒಂದು ಡೇಟಾ ಕವರ್ ಆಗಿರುತ್ತೆ, ಬ್ಯಾಕಪ್ ಇರುತ್ತೆ. ಇಲ್ಲಿ ಬಂದು ಒಂದು nimans ಸತ್ತಿರೋಂಥ ಒಂದು ಆತ್ಮ ಬಂದು ಈ ಹುಡುಗಿ ಆತ್ಮದೊಳಗೆ ಸೇರ್ಕೊಂಡಿದ್ದು, ಬಾಡಿ ಒಳಗೆ ಸೇರ್ಕೊಂಡಿದ್ದು. ಜೊತೆಗೆ ಒಂದು ಗಂಡಾತ್ಮ ಇದ್ರಿಂದ ಇಲ್ಲಿ ಏನಾಗ್ತೈತೆ, ಎರಡೂ ಸೋಲುಗಳು ಅದರಿಂದ ಹೆಚ್ಚಾಗಿ ಬೇರೆ ಸೋ ಎಷ್ಟು ಸ್ಟೋ ಸೋಲುಗಳು ಬಂದು ಸೇರ್ಕೊಳ್ತಾವೋ ಅವಾಗ ಆ ಪವರ್ನ ತಡ್ಕೊಳಕ್ಕಾಗದ್ರೆ ಏನಾಗುತ್ತೆ, ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ, ನರ್ವಸ್ನೆಸ್ಸು, ಬಾಡಿಲಿ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ತಲೆನೋವು ಬರೋದು ಅಥವಾ ಬೇವ್ತ್ಕೊಳ್ಳೋದು, ಒಬ್ಬೊಬ್ಬರೇ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿರೋದು. ಈಗ ತಲೆ ಬಗ್ಗಿಸ್ಕೊಂಡು ಈ ಹುಡುಗಿ ಆದ್ರೆ ಇವರು ಇವ್ರ ಅಕ್ಕ ಆದ್ರೆ ಏನು ಮಾಡ್ತಾರೆ, ತಲೆ ಬಗ್ಗಿಸ್ಕೊಂಡು ಮಾತಾಡ್ತಾ ಇದ್ರು, ಏನೋ ತಲೆ ಕೆರ್ಕೊಳ್ಳೋದು, ತಲೆ ಬಾಚ್ಕೊಳ್ಳೋದು, ಅಥವಾ ಊಟ ಮಾಡ್ತಾರೆ ಮಾತಾಡ್ಕೊಂಡು ಕೂತಿರೋದು. ಅಂದ್ರೆ ಅವ್ರ ಡೈರೆಕ್ಷನ್ ಹೆಂಗಿರ್ತೈತೋ ಈ ಮೂಲೆಗೆ ಅಥವಾ ಈ ಮೂಲೆಗೆ ಇರ್ತೈತೋ ಡೈರೆಕ್ಷನ್. ಅಂದ್ರೆ ಯಾರು ಬಂದು ಕೂತಿರ್ತಾರಲ್ಲಿ, ಯಾರನ್ನ ಮಾತಾಡ್ತಾರೆ, ಯಾರೋ ಕೂತಿರ್ತಾರಲ್ವ, ಅದಕ್ಕೆ ಮಾತಾಡ್ತಾ ಇರ್ತಾರೆ.
ಓಕೆ ಹಾಂ.
ಈ ಡಾಕ್ಟ್ರು ಮೆಡಿಸನ್ ಕೊಡ್ತಾ ಇದಾರೆ, ಆದ್ರೂ ಕ್ಯೂರ್ ಆಗಿಲ್ಲ ಅವ್ರಿಗೆ. ಅದು ಕ್ಯೂರ್ ಆಗದಾದ್ಮೇಲೆ ಮತ್ತೆ ಇನ್ಯಾರ ಹತ್ರ ಮಾತಾಡ್ತಾ ಇದಾರೆ ಅವರು, ಆ ಮೆಡಿಸನ್ ವರ್ಕ್ ಆಗ್ತಿಲ್ಲ, ಹಂಗಾರೆ ಇದನ್ನ ಎಷ್ಟು ಇನ್ನೂ ಎಷ್ಟು ಅಲ್ದಾಡಬೇಕು, ಸಾಯೋವರೆಗೂ ಹಾಸ್ಪಿಟ್ಲ್ಗೆ ಅಲ್ದಾಡೋಣ ಹಂಗಾದ್ರೆ ನಾವು. ಅದಕ್ಕೆ ಎರಡೂ ನಾನು ಸೈಂಟಿಫಿಕ್ ಆಗಿ ಸ್ಪಿರಿಚುವಲ್ ಆಗಿ ಎರಡನ್ನೂ ಥಿಂಕ್ ಮಾಡಿ ಅಂತ ಜನಗಳಿಗೆ ನಾನು ಅದನ್ನು ಒಂದು ಸಜೆಷನ್ ಕೊಡ್ತೀನಿ ಯಾವಾಗಲೂ. ಇವರು ಬಾಡಿ ಚೆಕ್ ಮಾಡಿದಾಗ ತಲೆ ಭಾಗದಿಂದ ಹಿಡಿದು ಅರ್ಧ ಬೆನ್ನುವರೆಗೂ ನೀಟಾಗಿ ಪೊಸಿಷನ್ ಕೂತ್ಕೊಂಡಿದೆ ಅದು.
ಓಕೆ. ಹ್ಮ್.
ಭುಜ ಭಾರ ಯಾವಾಗಲೂ ಭುಜದ ಮೇಲೆ ಕೂತ್ಕೊಂಡು ಪೊಸಿಷನ್ ತಗೊಂಡಾಗ ಈ ಬೇತಾಳ, ವಿಕ್ರಮ ಬೇತಾಳ ನೋಡಿರ್ತಿರಲ್ಲ, ಆ ರೀತಿ ಅಂಟ್ಕೊಂಡಿರ್ತದೆ.
ಓಕೆ.
ಆವಾಗಲೇ ವಿಪರೀತವಾಗಿ ಶೋಲ್ಡರ್ ಪೇನ್ ಬರೋದು, ಬ್ಯಾಕ್ ಪೇನ್ ಬರೋದು, ಎದೆ ಬಡಿತ ಜಾಸ್ತಿ ಆಗುತ್ತೆ, ಹೆಡ್ಡೇಕ್ ಬಂದು ಬಂದು ಹೋಗುತ್ತೆ. ಈಗ ಮೆಡಿಸಿನ್ಸ್ ಅಥವಾ ಹಾಸ್ಪಿಟಲ್ದಾಗಿದ್ರೆ ಅಮಾವಾಸ್ಯೆಗೆ ಅವರು ಅಷ್ಟೊಂದು ರಿಯಾಕ್ಟ್ ಮಾಡ್ತಾ ಇರ್ಲಿಲ್ಲ.
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ರಿಯಾಕ್ಟ್ ಜಾಸ್ತಿ ಇತ್ತು ಅಂತ ಹೇಳಿದ್ರು.
ಯಾಕಂದ್ರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದು ಜಾಸ್ತಿ ನೆಗೆಟಿವ್ ವೈಬ್ಸ್ಗಳು ಅವಾಗ ಶಕ್ತಿ ಜಾಸ್ತಿ ಆಗುತ್ತೆ ಅವುಗಳಿಗೆ, ಅವಾಗ ರೀಚಾರ್ಜ್ ಆಗುವಂತ ಟೈಮ್ ಅದು ಆ ಟೈಮಲ್ಲಿ. ಅದರಿಂದನೇ ಅವುಗಳಿಗೆ ಶಕ್ತಿ ಬಂದಾಗ್ಲೇ ಈ ರಿಯಾಕ್ಟ್ಗಳು ಮಾಡಿಸ್ತವೆ. ಇಲ್ಲಿ ಯಾಕೆ ಹಿಂಗ್ ಮಾಡಿಸ್ತವೆ ಅಂದ್ರೆ ಆ ಸೋಲುಗಳಿಗೇನು ತಪ್ಪಿಲ್ಲ ಇಲ್ಲಿ. ಆ ಸೋಲುಗಳು ಒಂದ್ಸತಿ ಈ ಸತ್ ಮೇಲೆ ಈಗ ಏನಾಗುತ್ತೆ ಗೊತ್ತಾ ಸರ್, ಈಗ ನಾನು ಎಲ್ಲ ಎಷ್ಟೋ ಜನಕ್ಕೆ ಕಸ್ಟಮರ್ ಕಾಲ್ ಮಾಡಿದಾಗ ನಾನು ಹೇಳಿರ್ತೀನಿ, ಒಂದ್ಸತಿ ಮನುಷ್ಯ ನಾವು ಹುಟ್ಟಿ ಬಂದಿರ್ತೀವಿ ಅಂತಂದ್ರೆ ಪಂಚಭೂತಗಳಿಂದ ನಾವು ಸೃಷ್ಟಿಯಾಗಿರೋ ದೇಹ, ಇದನ್ನ ಅರ್ಥ ಮಾಡ್ಕೊಂಡಿರ್ಬೇಕು ಇಲ್ಲಿಂದ ಫಸ್ಟಿಂದ. ನಾವು ಸತ್ರೆ soul ಈಚೆ ಹೊರಗಡೆ ಬಂತು ಅಂದ್ರೆ ಅವಾಗ ನಾ ರಿಯಾಲಿಟಿ ನಮ್ಗೆ ಅರ್ಥ ಆಗುತ್ತೆ. ಭಗವಂತ ವಿಷ್ಣು ನಮ್ಮನ್ನ ಯಾಕೆ ಇಲ್ಲಿ ಕರೆಸ್ದ ಕರೆಸ್ದ ನಮ್ಮನ್ನ ಭೂಲೋಕಕ್ಕೆ? ಅವನು ಕರೆಸಿದ ಕಾರಣ ಏನು? ನಾವೇನ್ ಮಾಡ್ಬಿಟ್ವಿ? ನಲವತ್ತು ನಲವತ್ತು ಐವತ್ತೈದು ವರ್ಷದ ನಲವತ್ತೈದು ಐವತ್ತು ವರ್ಷದವರೆಗೂ ಮದುವೆ ಆಗಿ ಮಕ್ಕಳಾಗಿ ಮಕ್ಕಳಿಗೆ ಒಂದು ಎಜುಕೇಶನ್ ಕೊಡಿಸಿ, ಒಂದು ಅವ್ರಿಗೊಂದು ಮದುವೆ ಮಾಡಿ, ಅವ್ರಿಗೊಂದು ಆಸ್ತಿ ಪಾಸ್ತಿ ಬರ್ಕೊಟ್ಟು, ನಮಗೊಂದು ಸ್ವಲ್ಪ ತಂದೆ ತಾಯಿಗಳು ಒಂದು ಸಪ್ರೇಟ್ ಒಂದು ಮನೆ ಮಾಡ್ಕೊಂಡು ನೆಮ್ಮದಿಯಾಗಿ ಅವ್ರ ಪಾಡಿಗೆ ಅವ್ರು ಇದ್ಬಿಟ್ರೆ ಅಷ್ಟೇ ಸಾಕು ಅಂತ ಇರ್ತಾರೆ. ಆ ಒಂದು ಸಮಯ ಬರುತ್ತಲ್ಲ, ಒಂದು ಐವತ್ತು ಐವತ್ತೈದು ಸಮಯ ಬಂದಾಗ ಅವಾಗ ಅವರು ಮೋಕ್ಷಕ್ಕೆ ಅಂತ ದಾರಿ ಮಾಡ್ಕೊಬೇಕು. ಯಾರೇ ಆದ್ರೂ ಪ್ರತಿ ವರ್ಷ ಮನೆಗಳಲ್ಲೂ ಹಿಂಗೆ ಇರ್ತಾ ಇದ್ದು. ಅವಾಗಿಂದ ನೀವು ನೋಡ್ತಿದ್ರಿ ಮಡಿ ಮುದ್ಕಿ ಮಡಿ ಮುದ್ಕ ಇವೆಲ್ಲ ಹೇಳ್ತಾ ಇದ್ರು, ಸಿನಿಮಾಗಳಲ್ಲಿ ನೋಡ್ತಿದ್ರಿ. ಅವೆಲ್ಲ ಆ ಟೈಮಲ್ಲಿ ಅವರು ಎಲ್ಲ ಜವಾಬ್ದಾರಿ ಮುಗಿಸಿದ್ಮೇಲೆ ಅವ್ರ ಪಾಡು ಕೂತ್ಕೊಂಡು ಭಗವಂತ ವಿಷ್ಣುನ ಸ್ಮರಣೆ ಮಾಡ್ಕೊಂಡು ಹರಿನಾಮ ಸ್ಮರಣೆ ಮಾಡ್ಕೊಂಡೆ ಅವರು ಮೋಕ್ಷ ಪಡಕ್ ದಾರ ಮಾಡ್ಕೊ ದಾರಿ ಮಾಡ್ಕೊಂಡ್ಬಿಡ್ತಾ ಇದ್ರು. ಇವಾಗೆಲ್ಲ ಆ ಥರ ಇಲ್ಲ ಯಾರೂ. ಇವಾಗ ಮೋಕ್ಷನೇ ಬೇಡ ಅವ್ರಿಗೆ, ಆರಾಮಾಗಿ ಎಂಜಾಯ್ ಮಾಡೋ, ಎಷ್ಟೇ ವಯಸ್ಸಾಗಿರೋ ಸೂಟು ಬೂಟು ಹಾಕೋ, ಕಾರಲ್ಲಿ ಓಡಾಡೋ, ಮೊಮ್ಮಗ ಮಾಡೋನೆ ಮಗ ಮಾಡೋನೆ, ನನ್ನ ಹತ್ರ ಆಸ್ತಿ ಇದೆ, ನಾನು ಕುಡಿದು ತಿಂದು ಎಂಜಾಯ್ ಮಾಡ್ರೆ ಸಾಕು, ಮಾಂಸ ಡ್ರಿಂಕ್ಸು ಸಿಗರೇಟು ಎಲ್ಲ ತಗೊಂಡು ಆರಾಮಾಗಿ ನೆಮ್ಮದಿಯಾಗಿ ಇರ್ತಾರೆ ಅನ್ಕೊಳ್ಳಿ.
ಹೌದು,
ಸತ್ತೋಗ್ಬಿಡ್ತಾರೆ. ಈಚೆ ಬಂದಾಗ ಅದು nimans ಅಲ್ಲಿ ವರ್ಕ್ ವರ್ಕ್ ಆಗುತ್ತಲ್ಲ ಮೈಂಡ್ಗಳು, ಆ ಥರ ತಿನ್ನೋದಕ್ಕೆ ಊಟ ಹೊಟ್ಟೆ ಹಸುವಾಗಲ್ಲ, ಯಾರನ್ನ ರಿಲೇಷನ್ ಅವ್ರು ಬಂದ್ರೆ ಯಾರನ್ನ ಇವ್ರು ನನ್ನ ತಂದೆ ತಾಯಿ ಅಂತ ಅರ್ಥ ಆಗಲ್ಲ, ಎಲ್ಲಿದ್ದೀನಿ ಅನ್ನೋದೇ ನೆನಪಾಗಲ್ಲ, ಆ ಥರ ವರ್ತನೆ ಮಾಡ್ತಾ ಇರ್ತವೆ ಆ ಸೋಲುಗಳು, ಆ ಜೀವಿಗಳು ಅಂದ್ರೆ ಹುಚ್ಚರುಗಳು.
ಓಕೆ,
ಅದೇ ತರ ಸೋಲು ಹೊರಗಡೆ ಬಂದ್ರೆ ಆ ಹುಚ್ಚರು ಹೆಂಗ್ ನಡ್ಕೋತಾ ಇರ್ತಾರೆ ಅದೇ ತರ ನಡ್ಕೋತವೆ ಸೋಲುಗಳು. ಯಾವಾಗ ಅದಕ್ಕೆ ಬ್ರೈನ್ ಪವರ್ ಅಂತ ಸಿಗುತ್ತೆ, ಇದು ಟ್ರಾನ್ಸ್ಫಾರ್ಮರ್ ಇದ್ದಂಗೆ ಬ್ರೈನ್, ಇದು ಹಾರ್ಟ್ ಬಂದು ಫ್ಯೂಸ್ ನಮ್ಗೆ, ಇದೆರಡನ್ನೂ ಪರಸ್ಪರ ಕರೆಕ್ಟಾಗಿ ನಮಗೆ ಸ್ಪಂದಿಸಿದ್ರೆ ಆತ್ಮ ಅನ್ನೋ ಒಂದು ಮದರ್ ಬೋರ್ಡ್ ಕರೆಕ್ಟಾಗಿ ನಮಗೆ ನಿಭಾಯಿಸ್ಕೊಂಡು ಹೋಗುತ್ತೆ ಈ ದೇಹನ. ಯಾವಾಗ ಆ ದೇಹನ ಬಿಟ್ಟು ಈಚೆ ಹೋಗುತ್ತೋ ಸೋಲ್ಗೆ, ಅವಾಗ ಏನು ವರ್ಕ್ ಮಾಡಕ್ ಗೊತ್ತಾಗಲ್ಲ. ಯಾವಾಗ ಬಾಡಿ ಒಳಗೆ ಬಂದು ಸೇರ್ಕೊಳ್ತೋ ಅವಾಗ ಅದಕ್ಕೆ ರಿಯಲೈಸ್ ಆಗುತ್ತೆ, ಇದು ನನ್ನ ಬಾಡಿ ಒಳಗಲ್ಲ ನಾನು ಬಂದಿರೋದು, ಬೇರೆ ಬಾಡಿ ಒಳಗೆ ಬಂದಿನಿ. ಅವಾಗ ಹುಡ್ಕಕ್ ಸ್ಟಾರ್ಟ್ ಮಾಡುತ್ತೆ ಸೋಲ್ ಈಚೆ ಬಂದ್ಮೇಲೆ, ನಾನು ಎಂಥ ಕೆಟ್ಟ ಕೆಲಸ ಮಾಡ್ಕೊಂಬಿಟ್ಟೆ, ನನಗೆ ಭಗವಂತ ಚಾನ್ಸ್ ಕೊಟ್ಟಿದ್ದ ಮೋಕ್ಷಕ್ಕೆ, ಒಳ್ಳೇದನ್ನ ಮಾಡೋಕ್ಕೋಸ್ಕರ ನಂಗೆ ಚಾನ್ಸ್ ಕೊಟ್ಟಿದ್ದ, ನಾನು ಹುಟ್ಟಿದ್ದೇನಕ್ಕೆ, ನಾನು ಯಾರು, ನಾನು ಇಲ್ಲಿ ಯಾಕೆ ಬಂದೆ, ಅವಾಗ ಅವನಿಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಅವನು ಏನು ಬಾಡಿ ಬೇಕಲ್ಲ ನನಗೆ ಯಾವ್ದಾದ್ರು ಒಂದು ಅಂತೇಳಿ ಒಳಗಡೆ ನುಗ್ಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು ನಾಡಿ ವೀಕ್ ಇರ್ತದೆ, ಯಾರು ಭಯದಲ್ಲೇ ಬದುಕ್ತಿರ್ತಾರೆ, ಯಾರು ಗ್ರಹಗತಿಗಳು ಸ್ಟ್ರಾಂಗ್ ಇರಲ್ಲ, ಇಂಥವ್ರಿಗೆ ಕೆಟ್ಟಗಳಿಗೆ ಕೆಟ್ಟ ಸಮಯ ಅಂತ ಹೇಳ್ತಾರಲ್ಲ, ಆ ಸಮಯದಲ್ಲಿ ಬಾಡಿ ಒಳಗೆ ನುಗ್ಬಿಡ್ತವೆ. ಇವ್ರದ್ದು ಆಗಿದ್ದು ಅದೇ ಕೆಲಸನೇ. ಇವ್ರ ಬಾಡಿ ಒಳಗೆ ಆ ಟೈಮಲ್ಲಿ ಪೀರಿಯಡ್ಸು ಅದು ಇದು ಅಂತ ಅಂಟು ಮುಂಟು ಅಂತ ಇದ್ದಾಗ ಬಂದು ಒಳಗಡೆ ಸೇರ್ಕೊಂಡಿದ್ದಾರೆ.
ಓಕೆ,
ಇವ್ರನ್ನ ರಿಮೂವ್ ಮಾಡಿದ ಮೇಲೆ ಇವರು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಗುಣ ಆಗಿದ್ದಾರೆ. ನನ್ನ ಪ್ರಕಾರ ನಾನು ಯಾವ್ದನ್ನ ಒಂದು ಕೇಸ್ ತಗೊಳ್ತೀನಿ ಅಥವಾ ನಾನೇನೋ ಒಂದು ಗುಣ ಮಾಡ್ತೀನಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ ಆಗ್ತದೆ ನನ್ನ ಕೈಲಿ, ನಾನು ಭಗವಂತ ಅಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅಂತ ನಾನು ಹೇಳೋಕ್ಕಾಗಲ್ಲ. ನಾನು ಅಟ್ಲೀಸ್ಟು ಫಿಫ್ಟಿಯಿಂದ ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಅಟ್ಲೀಸ್ಟ್ ನಾನು ಮಾಡ್ತೀನಿ ಅಂತಂದ್ರೆ ಅಷ್ಟು ರಿಸಲ್ಟ್ ಕೊಡದೇ ಇರೋಂಥವ್ರು ಸುಮಾರು ಜನ ಇರ್ತಾರೆ. ಹೊರಗಡೆ ಬೇರೆ ಪೂಜಾರಿಗಳನ್ನ ನೋಡಿದಾಗ ಅಷ್ಟು ಕೊಡದೇ ಇರೋಂಥವ್ರು ಸುಮ್ಮನೆ ಇರ್ತಾರೆ, ದುಡ್ಡು ಈಸ್ಕೊಳ್ತಾರೆ, ಕೆಲಸ ಆಗಲ್ಲ. ಬಟ್ ನಾವು ಈಸ್ಕೊಂಡಿರೋ ತಕ್ಕನಂಗೆ, ನಾವು ಮಾಡೋ ಪೂಜೆ ತಕ್ಕನಂಗೆ, ನಮ್ಮ ಸಾಧನೆಗೂ ಅವರ ಶ್ರಮ ಪಟ್ಟಿರೋ ದುಡ್ಡಿಗೂ ಎಲ್ಲದಕ್ಕೂ ಪ್ರತಿಫಲ ಸಿಗೋ ಥರನೇ ನಾನು ಕೆಲಸ ಮಾಡಿರ್ತೀನಿ. ಯಾಕಂದ್ರೆ ಇದು ಸ್ಟ್ರಾಂಗ್ ಕೇಸ್ ಆಗಿರೋದ್ರಿಂದ, ಇದು ಬ್ರೈನ್ ಮೇಲೆ ಪ್ರೆಷರ್ ಬಿದ್ದಿರೋದ್ರಿಂದ ಇದಕ್ಕೆ ಸ್ವಲ್ಪ ಸಮಯ ಬೇಕು.
ನಮ್ಮ ಕೆಲಸ ಒಂದು ವಾರದವರೆಗೂ ಇತ್ತು ಅಂತಂದು ಕೂಡ ಇವ್ರು ಮೂರ್ನಾಲ್ಕು ದಿವಸಕ್ಕೆ ಇವ್ರ ರಿಸಲ್ಟ್ ಸಿಕ್ಕಿದ್ರು ಕೂಡ ಸ್ವಲ್ಪ ಕ್ಯೂರ್ ಆಗಬೇಕು. ಮತ್ತೆ ಯಾಕಂದ್ರೆ ಎಲ್ಲ ಎಫೆಕ್ಟ್ ಬಿದ್ದಿರುತ್ತೆ ಬ್ರೈನ್ ಮೇಲೆ, ಚೇಂಜಸ್ ಆಗಬೇಕು, ವಾತಾವರಣ ಚೇಂಜ್ ಆಗಬೇಕು, ಹೊರಗಡೆ ಓಡಾಡ್ಕೊಂಡ್ ಬರಬೇಕು, ಎಲ್ಲ ಚೇಂಜಸ್ ಆದಾಗ ಅವ್ರಿಗೆ ರಿಯಲೈಸ್ ಆಗುತ್ತೆ.
ಸ್ವಲ್ಪ ಚೇಂಜಸ್ ಆಗಬೇಕಲ್ಲ,
ಈಗ ಆಲ್ರೆಡಿ ಅವ್ರಿಗೆ ನಾನು ಈ ಥರ ನನ್ಗೆ ಯಾರೋ ಕಿವಿಲಿ ಹೇಳ್ತಾ ಇದ್ರು, ಕೇಳಿಸ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಈಗ ಊಟ ಮಾಡುವಾಗ ಯಾರೋ ಅಕ್ಕಪಕ್ಕದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ರು ಅಂತ ಅಂದೆ ನಾನು, ಆ ಡೈರೆಕ್ಷನ್ ಇತ್ತು ಅಂತಂದಾಗ ಯಾರೋ ಇದ್ದಿದ್ದಕ್ಕೇನೆ ಆ ಕಿವಿಯಲ್ಲಿ ಒಳಗೆ ಕೇಳಿಸ್ತಾ ಇದ್ದಿದ್ದು.
ಹೌದು,
ಯಾರೋ ಮಾತಾಡ್ತಿರೋದಕ್ಕೇನೆ ಆ ಮಾತಾಡೋ ಕೇಳಿ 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 ಇನ್ನೊಬ್ಬರ ಮೇಲೆ ಕೋಪಕ್ಕೆ ರಿಯಾಕ್ಟ್ ಮಾಡಕ್ ಶುರು ಮಾಡ್ತಾ ಇದ್ರು ಮನೇಲಿ. ಇವಾಗ ಅವಾಗ ಮಾತಾಡೋವೇ ಇಲ್ಲ ಅಂತಂದ ಮೇಲೆ ಈಗ ಕಿರ್ಚೋದೇನಿದೆ,
ಸೊ ಅವ್ರಿಗೆ ಅದು ಕಟ್ಟಾಗಿದೆ,
ಅದು ಅದು ಹೋಗಿದೆ. ಮೇಯ್ನು ದೊಡ್ಡ ತಲೆನೋವು ಹೊರಟೋಗಿದೆ.
ನೀವು ಹೇಳ್ದಂಗೆ ಅದರಲ್ಲಿ ಒಂದು mental athma ಇತ್ತು, ಅದನ್ನ ತೆಗೆದಾಕ ಆದ್ಮೇಲೆ ಈಗ ಅದು ಕೇಳಿಸ್ತಾ ಇಲ್ಲ.
ಹಾ, ಇವಾಗ ಅದು ಕೇಳಿಸ್ತಾ ಇಲ್ಲ. ಈಗ ಆರಾಮಾಗಿ ಒಳ್ಳೆ ಊಟ ತಿನ್ಕೊಂಡು ಆರಾಮಾಗಿದ್ದಾರೆ. ಸ್ವಲ್ಪ ಚೇತರಿಸ್ಕೊಳ್ಳೋಕೆ ಅವ್ರಿಗೆ ಸ್ವಲ್ಪ ಬ್ರೈನ್ ಸ್ವಲ್ಪ ರಿಕವರಿ ಮಾಡ್ಕೊಂತಾ ಇದೆ. ಅದು ಅದಕ್ಕೆ ಸ್ವಲ್ಪ ಸಮಯ ತಗೊಳ್ತಾ ಇದೆ, ರಿಕವರಿ ಆಗ್ತಾ ಇದೆ.
ಸೂಪರ್. ಅಂದ್ರೆ ಈ ಮೆಂಟಲ್ ಆತ್ಮನ ನೀವು ನಿಮ್ಮ ಪೂಜೆ ಮುಖಾಂತರ ತೆಗೆದಿದ್ದು.
ಹಾ, ಈಗ ನಾವು ಒಂದು ಎರಡು ದಿವಸ ಮೂರು ದಿವಸವರೆಗೂ ನಾನು ಉಚ್ಚಾಟನೆ ಪೂಜೆ ಮಾಡ್ಕೊಳ್ತೀನಿ ಅಂತಂದ್ರೆ ಇವತ್ತು ನಾಳೆ ನಾಳಿದ್ದು ಮೂರು ದಿವಸವರೆಗೂ ಉಚ್ಚಾಟನೆ ಪೂಜೆ ಇಟ್ಕೊಂಡಿರ್ತೀನಿ ನಾನು. ಅಷ್ಟ ದಿಗ್ಬಂಧನ ಅಂದ್ರೆ ಅಗ್ನಿ ದಿಗ್ ಅಗ್ನಿ ದಿಗ್ಬಂಧನದಲ್ಲಿ ನಾನು ಕೂತ್ಕೊಳ್ಳೋದು. ನನ್ನ ನನ್ನ ಜೊತೆಗೆ ಹುಡುಗರು ಇರ್ತಾರೆ. ಆ ಟೈಮಲ್ಲಿ ಅಗ್ನಿ ಏನಾದರೂ ಒಂದು ಮೂಲೆಲ್ಲೂ ಆರ್ದಿರಂಗೆ ನಾನು ನೋಡ್ಕೊಬೇಕು. ಅಗ್ನಿ ದಿಗ್ಬಂಧನದಿಂದ ಒಂದೇ ಯಾವ್ದಾದ್ರು ಒಂದು ಆರ್ತು ಅಂದ್ರೂ ಆ ಎಫೆಕ್ಟ್ ನನಗೆ ಬೀಳೋಂಥ ಸಾಧ್ಯತೆಗಳು ತುಂಬಾ ಜಾಸ್ತಿನೇ ಇದೆ. ಏನ್ ಬೇಕಾದ್ರೂ ಆಗ್ಬೋದು, ಯಾಕಂದ್ರೆ ಸಾವು ಆಗ್ಬೋದು ಅಥವಾ ನಾನು ಬದುಕ್ಲೂಬೋದು, ಆ ಥರದೊಂದು ಚಾನ್ಸಸ್ ಹಾ, ಡೇಂಜರ್ ಇದೆ.
ಡೇಂಜರ್ ಇದೆ.
ಆ ಟೈಮಲ್ಲಿ ಯಾವ್ದು ಬೇಕಾದ್ರೂ ನುಗ್ಬೋದು. ಆ ನಾವು ಮಂತ್ರ ಪಠನೆ ಮಾಡ್ತಿರುವಾಗ ಆ ಬಾಡಿ ಒಳಗೆ ಎಫೆಕ್ಟ್ ಹೊಡಿತಾ ಇರ್ತದೆ. ಆ ಎಫೆಕ್ಟು ನಮ್ಗೆ ಏನಾದ್ರೂ ಅಕ್ಕಪಕ್ಕದಲ್ಲಿ ದಿಗ್ಬಂಧನೆ ಬ್ರೇಕ್ ಆಯ್ತು ಅಂದ್ರೆ ಆ ಸೀದಾ ಸೀದಾ ಬಂದು ಜಾಗ ತಗೊಳತ್ತೆ. ಯಾಕಂದ್ರೆ ಅಲ್ಲಿ ತೆಗಿತಾರೋ ಟೈಮಲ್ಲಿ ಅದಕ್ಕೆ ಬೇರೆ ಜಾಗ ಬೇಕಾಗಿರುತ್ತೆ. ಆ ಟೈಮಲ್ಲಿ ನಾವು ಪ್ರೆಷರ್ ಆಗ್ತಾ ಇರ್ತೀವಿ. ಆ ಟೈಮಲ್ಲಿ ನಮ್ ದಿಗ್ಬಂಧನೆ ಹೊಡಿತು ಅಂತಂದ್ರೆ ಬಾಡಿ ಬಂದು ಸೇರ್ಕೊ ನಮ್ಮ ಬಾಡಿ ಒಳಗೆ ಬಂದು ಸೇರ್ಕೊಳ್ಳುತ್ತೆ. ಈ ಚಾನ್ಸಸ್ ಜಾರಿ ಜಾಸ್ತಿ ಇರುತ್ತೆ. ಅದು ಮೂರು ದಿವಸವರೆಗೂ ಉಚ್ಚಾಟನೆನ ನಿಧಾನಕ್ಕೆ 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 day by day day by day ನಿಧಾನಕ್ಕೆ ನಾವು ಅದನ್ನ ತಗೊಂಡು ಮಂತ್ರಶಕ್ತಿಯಿಂದ ನಾಲ್ಕನೇ ದಿವಸಕ್ಕೋ ಐದನೇ ದಿವಸಕ್ಕೋ ದಿಗ್ಬಂಧನೆ ಮಾಡುವಂಥದ್ದು. ಮಧ್ಯಾಹ್ನಕ್ಕೆ ಒಂದು ದಿಗ್ಬಂಧನೆ ಅವರಿಂದ ತಗೊಂಡಿರುವಂಥ ಸೋಲುಗಳಿಗೆ, ಅವತ್ತು ಮಧ್ಯರಾತ್ರಿಗೆ ಒಂದು ದಿಗ್ಬಂಧನೆ ಮಾಡ್ತೀನಿ, ಇವ್ರ ದೇಹ ದಿಗ್ಬಂಧನೆನ ಎಲ್ಲ ಔಟ್ಡೋರ್ದೆ, ದಿಗ್ಬಂಧನೆ ಎಲ್ಲ ಔಟ್ಡೋರ್ದೆ. ಅದು ಮಾಡಿ ಮುಗಿಸಿದ ಮೇಲೆ ಅವ್ರಿಗೆ ಕೆಲವೊಂದು ಅವ್ರ ಸೋಲನ್ನ ಅವ್ರ ದೇಹನ ಅವ್ರು ಕಾಪಾಡ್ಕೊಂಡು ಹೋಗೋದಕ್ಕೆ ಏನೇನು ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀನಿ. ಏನೇನು ಪೂಜೆ ಮಾಡಬೇಕು, ಇಲ್ಲಿ guru ಮಹತ್ವ ಏನು ಅಂತ ಆಲ್ರೆಡಿ ನಾನು ಎಪಿಸೋಡ್ಗಳು ಮಾಡಿದೆ. ಅದ್ರ ಪ್ರಕಾರವಾಗಿ ಗುರುನೇ ಯಾವಾಗಲೂ ನೀವು ಆರಾಧನೆ ಮಾಡಿ ಅಂತ ಫಸ್ಟ್ ಬೇಸಿಕ್ಕಾಗಿ ನಾನು ಅವ್ರನ್ನೇ ಸಜೆಷನ್ ಮಾಡ್ತೀನಿ, ಗುರುಗಳನ್ನೇ ಮಾಡಿ. ಅದಾದಮೇಲೆ ಏನಾದರೂ ಒಂದು ದೇವಿ ಮಾಡಬೇಕಂದ್ರೆ ಮನೆ ದೇವರು, ಶಕ್ತಿ ದೇವತೆ, ಕುಲದೇವತೆ, ಇಷ್ಟ ದೇವತೆ ಅದ್ಯಾರ ಆಮೇಲೆ ಮಾಡ್ಕೊಳ್ಳಿ. ಫಸ್ಟು ಗುರುನ ಪಡ್ಕೊಳ್ಳಿ, ದರಿದ್ರವನ್ನು ಫಸ್ಟು ತೆಕ್ಕೊಳ್ಳಿ ಬಾಡಿಯಿಂದ ಹೊರಗಡೆ ಅಂತ ಹೇಳ್ತೀನಿ. ಇದಿಷ್ಟು ಇವ್ರದ್ದು ಕೇಸ್ಗಳು.
ಸೊ ವೀಕ್ಷಕರೇ, ಒಬ್ಬರು ಅಂದರೆ guru ಕಡೆಯಿಂದ ಒಳ್ಳೇದಾಗಿ ಅವರು ರಿಸಲ್ಟ್ ತೊಗೊಂಡು ಅವ್ರ ಅಕ್ಕದು ಅವ್ರದ್ದು ಬೇರೆ ಸಮಸ್ಯೆ ಇತ್ತು, ಬಟ್ ಆ ಸಮಸ್ಯೆನೂ ಬಗೆಹರಿಸ್ಕೊಟ್ಟವ್ರೆ. ಅದಾದ ಮೇಲೆ ನಮ್ದು ಹೆಂಗೂ ಸಮಸ್ಯೆ ಬಗೆಹರಿದೈತೆ, ನಮ್ಮ ಅಕ್ಕದು ಈ ಥರ ಸಮಸ್ಯೆ ಐತೆ ಅಂತೇಳಿ ಅವ್ರ ಅಕ್ಕ ಕೇಸ್ನ ಗುರುವವ್ರಿಗೆ ಕೊಟ್ಟಿದ್ದಿದ್ದು. ಬಟ್ ಅದರಲ್ಲಿ ಕಿವಿಯಲ್ಲಿ ಯಾರೋ ಬಂದು ಮಾತಾಡ್ತಾರೆ ಅನ್ನೋದು ಒಂದು ಸಮಸ್ಯೆ, ಅದೊಂದು ಮೆಂಟಲ್ ಕೇಸೇನೋ ಅನ್ನೋ ಥರ ಆಸ್ಪತ್ರೆಯಲ್ಲಿ ಇಪ್ಪತ್ತೆರಡು ವರ್ಷ ಇಪ್ಪತ್ತೆರಡು ವರ್ಷ ಮೋಸ್ಟ್ಲಿ ಅವರು ಟ್ರೀಟ್ಮೆಂಟ್ ಕೊಡ್ಸೋರು ನಿಮಾನ್ಸಲ್ಲೆಲ್ಲ, ಬಟ್ ಅದು ವರ್ಕ್ ಆಗಿಲ್ಲ. ಈಗ ಇಲ್ಲಿ guru ಹತ್ರ ಬಂದಮೇಲೆ ತ್ರೀ ಡೇಸಲ್ಲಿ ಅದು ಕ್ಲಿಯರ್ ಆಗೈತೆ. ಅಂದರೆ ಅಲ್ಲಿ ಅವ್ರು ಹೇಳ್ದಂಗೆ ಏನೋ ಒಂದು ಮೆಂಟ್ಲ್ ಆಸ್ಪತ್ರೆಯಲ್ಲಿ ಸತ್ತಿರೋ ಒಂದು ಆತ್ಮ, ಅದು ಮೆಂಟ್ಲೆ. ಸೊ ಆ ಆತ್ಮ ಇವರ ದೇಹದಲ್ಲಿ ಇದ್ದಿದ್ದರಿಂದ ಆ ಅದು ಅದು ಈ ಥರದ್ದೊಂದು ಸಮಸ್ಯೆ, ಯಾರೋ ಕಿವಿಯಲ್ಲಿ ಬಂದು ಮಾತಾಡೋ ಥರ ಕೇಳಿಸ್ತಾ ಇದ್ದಿದ್ದು, ಮೆಂಟಲ್ ಥರ ಆಡ್ತಾ ಇದ್ದಿದ್ದು, ಇದೆಲ್ಲನೂ ಬಿಹೇವಿಯರು ಅವ್ರ ಅಕ್ಕದಿತ್ತು. ಸೊ ಅದನ್ನು ಸೊ ಕ್ಲಿಯರ್ ಆದಮೇಲೆ ಇವತ್ತು ಚೆನ್ನಾಗಿದ್ದಾರೆ. ಸ್ವಲ್ಪ ಚೇತರಿಕೆ ಆಗೋಕ್ಕೆ ಟೈಮ್ ಬೇಕಾಗೈತೆ ಅಂತೇಳಿ ಅವರು ಅವ್ರ ಬ್ರದರೇ ಮಾತಾಡಿದ್ರಿಂದ ಸೊ ಆ ವಿಚಾರ ನಮ್ಮ ಮುಂದೆನೇ ಗೊತ್ತಾಯಿತು. ಎಲ್ಲ ನಿಮಗೂ ಅವ್ರು ಮಾತಾ ಮಾತಾಡಿರೋದು ಕೇಳಿಸಿದ್ದೀವಿ. ಸೊ ಈ ಥರದ ಕೇಸುಗಳು ಇದರಲ್ಲಿ ಏನೋ ಒಂದು ಇತ್ತ ಒಂದು ರೀತಿ ಆಸ್ಪತ್ರೆದಲ್ಲ ಅಂತ ಕಾಣಿಸಿ ಆದಮೇಲೆ ಬೇರೆ ದಾರಿಗಳಲ್ಲಿ ಇದನ್ನು ಪ್ರಯತ್ನ ಪಡೋದು ಒಳ್ಳೆಯದು. ಹಾಗಾಗಿ ಜೀವನ ತುಂಬ ದೊಡ್ಡದಿರುತ್ತೆ. ಇಪ್ಪತ್ತೆರಡು ವರ್ಷ ಏನು ಚಿಕ್ಕದು ಸಮಯ ಅಲ್ಲ, ಅಷ್ಟು ಸಮಯ ಡ್ಯಾಮೇಜ್ ಆಯಿತು ಅವ್ರದ್ದು ಒಬ್ಬ ವ್ಯಕ್ತಿದು ಅಂತ ನಮ್ಗೆ ಅದು ಕಾಣಿಸುತ್ತೆ ಕಣ್ಣಿಗೆ. ಬಟ್ ಒಳ್ಳೆ ಜೀವನ ಅಲ್ಲಿ ಮಾಡ್ಬೋದಾಗಿತ್ತು ಸರಿಯಾಗಿ ಮೊದಲೇ ಕ್ಲಿಯರ್ ಆಗಿದ್ದಿದ್ರೆ. ಸೊ ಇದು ಏಜ್ ಆಗೋಯಿತು, ಹೋದ್ಮೇಲೆ ಏನಾಗುತ್ತೆ ಮತ್ತು ವಾಪಸ್ ಆ ಏಜ್ ಬರಲ್ಲ. ಸೊ ಹಾಗಾಗಿ ಈ ಥರ ಒಂದು ವಿಚಾರಗಳಲ್ಲಿ ಎಚ್ಚರಿಕೆ ಇರಲಿ, ಯಾಮಾರೋದು ಬೇಡ, ಎರಡೂ ಥರ ಪ್ರಯತ್ನ ಪಡಲಿ ಅಂತ ಒಂದು ಈ ಒಂದು ಮಾಹಿತಿ ತಲುಪಿಸ್ತಾ ಇದ್ವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ guru ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.